ಸಿದ್ದರಾಮಯ್ಯನವರಿಗೆ ದುರ್ಬುದ್ಧಿ, ವಿಕೃತ ಮನಸ್ಸು ಬಂದಿದೆ. ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ವಿಜಯೇಂದ್ರ ಅವರು. ಜಾತಿಗಣತಿಯ ವಿಚಾರವಾಗಿ ಸಿಎಂ ಅವರ ಕಾಲೆಳೆದಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ. ಧರ್ಮಸ್ಥಳ ವಿಚಾರವಾಗಿ ಕೋಟ್ಯಾಂತರ ಭಕ್ತರ ಶ್ರದ್ಧೆಗೆ ಪೆಟ್ಟು ಬಿದ್ದಿದೆ. ದಸರಾ ಉದ್ಘಾಟನೆ ವಿಚಾರದಲ್ಲೂ ಕೂಡ ಸರ್ಕಾರದಿಂದ ಗೊಂದಲ ಆಗಿದೆ. ಹಿಂದೂಗಳಿಗೆ ಸಿದ್ದರಾಮಯ್ಯನವರ ಸರ್ಕಾರ ಅಪಮಾನ ಮಾಡಿದೆ. ಈಗ ಗಣಪತಿ ಹಬ್ಬಕ್ಕೂ ಕೂಡ ಕಲ್ಲು ಹಾಕುವಂತಹ ಕೆಲಸ ಮಾಡಿದೆ. ಇದರ ನಡು ನಡುವೆ, ಇಷ್ಟೆಲ್ಲ ವಿವಾದಗಳ ನಡುವೆ ಜಾತಿ ಜನಗಣತಿಯ ಮೂಲಕ ಸಿಎಂ ವಿಷಬೀಜವನ್ನ ಬಿತ್ತುತ್ತಿದ್ದಾರೆ. ಹಿಂದೂ ಧರ್ಮವನ್ನ CM Siddaramaiah ಒಡಿತಿದ್ದಾರೆ ಅಂತ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ.
ನಾನು ತಮ್ಮ ಮುಖೇನ ರಾಜ್ಯದ ಸಮಸ್ತ ಹಿಂದೂ ಸಮಾಜದಲ್ಲಿ ನಾನು ವಿನಂತಿ ಮಾಡ್ತೇನೆ, ಎಲ್ಲ ಜಾತಿ ಎಲ್ಲ ವರ್ಗದ ಜನರಿಗೆ ನಾನು ಕೈ ಜೋಡಿಸಿ ವಿನಂತಿ ಮಾಡ್ತೇನೆ, ಇಂಥ ಏನು ಕುತಂತ್ರಕ್ಕೆ ಷಡ್ಯಂತ್ರಕ್ಕೆ ನಾವು ಬಲಿಯಾಗುವುದು ಬೇಡ. ಕಾಂಗ್ರೆಸ್ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ ಕುತಂತ್ರ ಷಡ್ಯಂತ್ರಕ್ಕೆ ನಾವು ಬಲಿ ಆಗಬಾರ್ದು. ನಾನು ಎಲ್ಲರೂ ಕೂಡ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಜಾತಿ ಜನಗಣತಿ ಮಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ. ಇದರ ನಡುವೆನೂ ಕೂಡ ಇವತ್ತೇನೋ ಜಾತಿ ಜನಗಣತಿ ಪ್ರಾರಂಭ ಮಾಡೋದಕ್ಕೆ ಹೊರಟಿದ್ದಾರೆ. ನಾನು ಕೈ ಮುಗಿತೇನೆ, ನಮ್ಮ ಧರ್ಮದ ಕಾಲಂನಲ್ಲಿ ನಾವೆಲ್ಲರೂ ಸಹ ತಪ್ಪದೇನೆ ಹಿಂದೂ ಅಂತಲೇ ನಾವೆಲ್ಲರೂ ಕೂಡ ಬರಿಬೇಕು, ಹಿಂದೂ ಅಂತಲೇ ನಾವು ನಮೂದು ಮಾಡಬೇಕು. ಧರ್ಮದ ಕಾಲಂನಲ್ಲಿ, ರಿಲಿಜನ್ ಕಾಲಂನಲ್ಲಿ, ರಿಲಿಜನ್ ಕಾಲಂನಲ್ಲಿ ಹಿಂದೂ ಅಂತಲೇ ನಾವು ಬರಿಬೇಕು.
ಕಾಂಗ್ರೆಸ್ನಿಂದ ಹಿಂದೂ ಧರ್ಮ ಒಡೆಯುವಂತಹ ಷಡ್ಯಂತ್ರ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ. ಯಾವ ಆಧಾರದ ಮೇರೆಗೆ ಜಾತಿ ಗಣತಿಯನ್ನ ಮಾಡ್ತಿದ್ದಾರೆ ಇವರು? ಕುರುಬ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್ ಅಂತಾರೆ. ಮತಾಂತರ ಆದವರಿಗೆ ಯಾವುದೇ ಮೀಸಲಾತಿ ಇಲ್ವಾ? ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಪ್ರಶ್ನೆ.
ಜಾತಿಯ ಒಂದು ಸಮೀಕ್ಷೆ ಅಂಥೇಳಿ ಯಾವ ಆಧಾರದ ಮೇಲೆ ಕುರುಬ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು ಯಾವ ಆಧಾರದ ಮೇಲೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಕನ್ವರ್ಟ್ ಆದವರಿಗೆ ಮೀಸಲಾತಿ ಇಲ್ಲ ಅನ್ನೋ ಸ್ಪಷ್ಟದ ನಮ್ಮ ಸಂವಿಧಾನದಾಗ. ಹಿಂದೂ ಸಮಾಜದಲ್ಲಿ ಅಥವಾ ಹಿಂದೂ ವ್ಯವಸ್ಥೆಯಲ್ಲಿ ಒಂದು ಕೆಟ್ಟ ಸಂಗತಿ ಮಧ್ಯೆ ಯಾವಾಗೋ ಸು ತೂರ್ಕೊಂಡು ಬಂತು, ಅದಂದರೆ ಅಸ್ಪೃಶ್ಯತೆ. ಈ ಅಸ್ಪೃಶ್ಯತೆ ಒರಿಜಿನಲಿ ಹಿಂದೂ ಸಾಂಸ್ಕೃತಿಕ ವ್ಯವಸ್ಥೆಯಲ್ಲಿರ್ಬೋದು, ಹಿಂದೂ ಧರ್ಮದಲ್ಲಿರ್ಬೋದು, ಎಂದೂ ಇರಲಿಲ್ಲ. ಇದು ಮಧ್ಯದಲ್ಲಿ ಯಾವುದೋ ಒಂದು ಕಾಲಕಡ್ ಘಟ್ಟದಲ್ಲಿ ಇದೊಂದು ಭಾಳ ಕೆಟ್ಟದಾದಂಥ ಒಂದು ಯಾರೋ ಶುರು ಮಾಡಿದಂಥದ್ದು ಅದು ಮುಂದೆ ಭಾಳಷ್ಟು ಜನರನ್ನ ಇಡೀ ಸಮಾಜದಿಂದನೇ ನಮ್ಮದೇ ಬಂಧುಗಳನ್ನು ನಮ್ಮ ಜೊತೆ ಜೊತೆಗೆ ರಕ್ತ ಹಂಚಿಕೊಂಡು ನಮ್ಮ ಜೊತೆಗೆ ಇದೇ ಗಾಳಿಯನ್ನು ತಿನ್ ತೆಗೆದುಕೊಂಡು ಇದೇ ನೀರನ್ನು ಕುಡಿಯುವಂಥವ್ರನ್ನ ದೂರಿಡುವಂಥ ಒಂದು ಕೆಟ್ಟ ಪರಿಸ್ಥಿತಿ ಬಂದು.